ಹಾಯ್ ಹೆಲೋ ನಮಸ್ತೆ, welcome back to my YouTube channel. ನಾನು ನಿಮ್ಮೆಲ್ಲರ ಪ್ರೀತಿಯ ಶೋಭಾ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಇನ್ನೊಂದು ಮೆಥಡಲ್ಲಿ ವರಮಹಾಲಕ್ಷ್ಮಿ ಅಮ್ಮನವ್ರಿಗೆ ಸೀರೆ ಯಾವ ರೀತಿ ಉಡ್ಬೋದು ಸುಲಭವಾಗಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ಹೊಸದಾಗಿ ವಿಡಿಯೋನ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡಿ. ಈಗ ಸೀರೆನ ನೆರಿಗೆ ಇಟ್ಕೊಳ್ಬೇಕು. ಸೇಮ್ ನಾನು ಲಾಸ್ಟ್ ವಿಡಿಯೋದಲ್ಲಿ ಯಾವ ಥರ ತೋರಿಸಿದ್ದೆ ಅದೇ ಥರನೇ ಇದನ್ನು ಅಷ್ಟೇ ಸೇಮ್ ಪ್ರೊಸೀಜರಲ್ಲೇ ಸೀರೆನ ಫೋಲ್ಡ್ ಮಾಡಿಟ್ಕೊಳ್ಬೇಕು. ಈ ಥರ ನಾವು ಮೊದಲೇ ಮಾಡಿಟ್ಕೊಂಡ್ಬಿಟ್ರೆ ಒಂದು 10 ನಿಮಿಷದಲ್ಲೆಲ್ಲ ಸೀರೆನ ಉಡಿಸ್ಬೋದು ಅಮ್ಮನವ್ರಿಗೆ ತುಂಬಾ ಈಸಿಯಾಗಿ. ಮತ್ತು ಹೊಸ್ದಾಗಿ ಸ್ಟಾರ್ಟ್ ಮಾಡೋರ್ಗು ಆರಾಮಾಗಿ ಸ್ಯಾರಿನ ಉಡಿಸ್ಬೋದು, ಯಾವುದೇ ರಿಸ್ಕ್ ಇಲ್ದಿರ, ತುಂಬಾ ಕನ್ಫ್ಯೂಷನ್ಸ್ ಇಲ್ದಿರ ತುಂಬಾ ಈಸಿಯಾಗಿ ತೋರಿಸ್ಕೊಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಈ ಥರ ಫೋಲ್ಡ್ ಮಾಡಿಕೊಂಡು ಆ ಕಡೆ ಲಾಸ್ಟ್ಗೆ ಈ ಕಡೆ ಲಾಸ್ಟ್ಗೆ ಬಟ್ಟೆ ಕ್ಲಿಪ್ ಬರುತ್ತಲ್ಲ ಅದರಲ್ಲಿ ಸೆಕ್ಯೂರ್ ಮಾಡ್ಕೊಳ್ಬೇಕು ಟೈಟಾಗಿ. ಇಲ್ಲಾಂದರೆ ಬಟ್ಟೆ ಪಿನ್ ಇದ್ದರೆ ಸಾರಿ ಸೇಫ್ಟಿ ಪಿನ್ ಬರುತ್ತಲ್ವ ಅದರಿಂದನೂ ಸೆಕ್ಯೂರ್ ಮಾಡ್ಕೊಳ್ಬೋದು. ಈ ಥರ ಆ ಕಡೆ ಲಾಸ್ಟಲ್ಲೊಂದು ಈ ಕಡೆ ಲಾಸ್ಟಲ್ಲೊಂದು ಮಿಡ್ಲಲ್ಲೊಂದು ಈ ಥರ ಮಾಡಿಕೊಂಡು ಈಗ ಸೆರಗಿನ ಪಾರ್ಟಲ್ಲೂ ಅಷ್ಟೇ ಸೇಮ್ ಈ ಥರ ಚಿಕ್ಕ ಚಿಕ್ಕದಾಗಿ ಸ್ವಲ್ಪ ಚಿಕ್ಕದಾಗಿಯೇ ನೆರಿಗೆ ಇಟ್ಕೊಂಡು ಸೇಫ್ಟಿ ಪಿನ್ ಇರ್ಬೋದು ಇಲ್ಲ ಬಟ್ಟೆ ಕ್ಲಿಪ್ಪಿಂದನೂ ಸೆಕ್ಯೂರ್ ಮಾಡ್ಕೊಳ್ಬೇಕು. ನಾನು ಯಾವ ಥರ ತೋರಿಸ್ತಿದ್ದೀನಿ ಅದೇ ಥರ. ಇದು ಒಂದು ಕಡೆ ನಾನು ಸೆರಗು ಹಾಕ್ತಿರೋದ್ರಿಂದ ಒಂದು ಸ್ವಲ್ಪ ಜಾಸ್ತಿ ಏನು ಬೇಕಾಗಿಲ್ಲ, ಒಂದೆರಡು ಮೊಳ ಇಲ್ಲ ಒಂದು 3 ಮೊಳ ಅಷ್ಟು ನೆರಿಗೆ ಇಟ್ಕೊಂಡ್ರೆ ಸಾಕಾಗುತ್ತೆ ಸೆರಗಿನ ಪಾರ್ಟಲ್ಲಿ. ಅದು ಅಷ್ಟೇ ಈ ಥರ ನೀಟಾಗಿ ಇಟ್ಕೊಂಡು ಒಂದು ಬಟ್ಟೆ ಕ್ಲಿಪ್ಪಿಂದ ಸೆಕ್ಯೂರ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹೊಸ್ದಾಗಿ ಸ್ಟಾರ್ಟ್ ಮಾಡೋರು ಅಷ್ಟೇ ತುಂಬಾ ಈಸಿಯಾಗಿ ಈ ಮೆಥಡಲ್ಲಿ ಸ್ಯಾರಿನ ಉಡಿಸ್ಬೋದು. ಈಗ ಈ ಥರ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು 5-10 ನಿಮಿಷದಲ್ಲಿ ಆರಾಮ್ಸೆ ಸೀರೆನ ಉಡಿಸ್ಬಿಡ್ಬೋದು ಅಮ್ಮನವ್ರಿಗೆ. ನಾನು ಇದಕ್ಕೆ ಒಂದು ಟೀಪಾಯಿ ಇಟ್ಕೊಂಡು ಅದ್ರ ಮೇಲೆ ಒಂದು ಬಟ್ಟೆ ಹಾಕ್ಬಿಟ್ಟು ಒಂದು ಪೀಠ ಇಟ್ಟು ಪೀಠದ ಮೇಲೆ ವರಮಹಾಲಕ್ಷ್ಮಿ ಅಮ್ಮನವ್ರನ್ನ ಕೂರಿಸೋವಂತಹ ಬಿಂದಿಗೆ ಇಟ್ಕೊಂಡಿದ್ದೀನಿ ತಾಮ್ರದ್ದು. ಈಗ ಅದನ್ನು ಮಿಡ್ಲಲ್ಲಿ ನಾವು ನೋಡಿಕೊಂಡು ಈ ಕಡೆ ಆ ಕಡೆ ಈಕ್ವಲಾಗಿ ಬರೋ ಥರ ಆ ನೆರಿಗೆಗಳೇನಿದೆಯೋ ಅದು ಈಕ್ವಲಾಗಿ ಬರೋ ಥರ ಇಟ್ಕೊಂಡು ಫಸ್ಟ್ ನೆರಿಗೆದು ಏನಿದೆಯೋ ಅದನ್ನು ಇಟ್ಕೊಂಡು ಫಸ್ಟ್ ಒಂದು ಪಿನ್ನಿಂದ ಅಲ್ಲಿ ಸೇಫ್ಟಿ ಪಿನ್ ಇರ್ಬೋದು ಇಲ್ಲಾಂದರೆ ಗುಂಡು ಪಿನ್ನಿಂದ ಹಾಕ್ಕೊಳ್ಬೇಕು ಟೈಟಾಗಿ. ಮೇಲೆ ಒಂದು ಪಿನ್ನು ಕೆಳಗಡೆ ಒಂದು ಪಿನ್ ಹಾಕ್ಕೊಂಡ್ರೆ ಸಾಕು, ಅಲ್ಲಿ ಗ್ಯಾಪ್ ಬರದೆ ಕವರ್ ಆಗಿಬಿಡುತ್ತೆ. ನಿಮ್ಗೇನಾದ್ರೂ ಅಲ್ಲಿ ಪಿನ್ ಕಾಣ್ತಿದೆ ಅಂತಂದರೆ ಒಳಗಡೆಗೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಗುಂಡು ಪಿನ್ ಹಾಕ್ಬಿಟ್ರೆ ಅಷ್ಟೊಂದು ಕಾಣೋದಿಲ್ಲ. ಈ ಥರ ಪಿನ್ ಹಾಕಿದ ನಂತರ ಈ ಸೆರಗುಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಳ್ಬೇಕು ಫಸ್ಟು.
ಒಂದು ಸ್ವಲ್ಪ ಅಗಲ ಬೇಕಂದರೆ ಅಗಲ, ಒಂದು ಸ್ವಲ್ಪ ಇಷ್ಟೇ ಸಾಕು ಅಂದರೆ, ಯಾಕಂದರೆ ನಾವು ಮತ್ತೆಲ್ಲ ಡಾಬೆಲ್ಲ ಹಾಕೋಷ್ಟ್ರೊಳಗಡೆ ಸರಿ ಹೋಗುತ್ತೆ. ಈ ಬಾರ್ಡರನ್ನು ನಾವು ಕೋಲು ಅಥವಾ ಸ್ಕೇಲ್ ಏನಾದರೂ ಕಟ್ಟಿರ್ತೀವಲ್ವ, ಅದಕ್ಕೆ ಟೈಟಾಗಿ ಈ ಥರ ಇಟ್ಬಿಟ್ಟು ಒಂದು ಪಿನ್ನಿಂದ ಸೆಕ್ಯೂರ್ ಮಾಡಿದ್ರೆ ಅದು ಅಮ್ಮನವ್ರ ಕೈ ಥರ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ ಕಡೆ ಅಷ್ಟೇ, ಈ ಕಡೆನೂ ಅಷ್ಟೇ. ಈಗ ಮಿಡ್ಲಲ್ಲಿರೋ ಕ್ಲಿಪ್ಪನ್ನು ತೆಗೆದುಬಿಟ್ಟು ಅಲ್ಲಿ ಒಂದು ಸ್ವಲ್ಪ ಕೆಳಗಡೆನ ಸೀರೆನ ಸೇರಿಸ್ಕೊಳ್ಬೇಕು. ಆ ಟೈಮಲ್ಲಿ ನೆರಿಗೆಗಳೆಲ್ಲ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ಮತ್ತು ದಾರದಲ್ಲಿ ಟೈಟಾಗಿ ಕಟ್ಕೊಂಡ್ಬಿಟ್ಟು ಮತ್ತು ಆ ನೆರಿಗೆಗಳನ್ನೆಲ್ಲ ನೀಟಾಗಿ ಸರಿ ಮಾಡ್ಕೊಳ್ಬೇಕು. ಅಂದರೆ ಎಲ್ಲನೂ ಒಂದೇ ಸಮ ಬರೋ ಥರ ನೋಡಿಕೊಂಡು ಸರಿ ಮಾಡ್ಕೊಳ್ಬೇಕು. ಲಶಿಕಾನು ನಿದ್ದೆ ಎದ್ಬಿಟ್ಟಿದ್ಲು ಅಷ್ಟರೊಳಗಡೆ. ನಾನು ಸ್ವಲ್ಪ ಬೇಗ ಮಾಡ್ಕೊಂಬಿಡೋಣ ವಿಡಿಯೋ ಲಶಿಕಾ ಎದ್ದೇಳೋಷ್ಟ್ರೊಳಗಡೆ ಅಂತ ಹೇಳಿ ಎಷ್ಟೋ ಟ್ರೈ ಮಾಡಿದೆ, ಬಟ್ ಆಗಲಿಲ್ಲ. ಸೊ ಬೇಗ ಎದ್ದುಬಿಟ್ಟಿದ್ಲು, ಆದ್ರೂ ಆಟ ಆಡ್ಕೊಂಡಿದ್ಲು. ನನಗೇನು ಅಷ್ಟೊಂದು ಡಿಸ್ಟರ್ಬೆನ್ಸ್ ಮಾಡಲಿಲ್ಲ. ಈಗ ಸೆರಗಿನ ಪಾರ್ಟನ್ನು ಹಿಂದ್ಗಡೆಯಿಂದ ತಗೊಂಬಂದು ಬಲಗಡೆ ಕೈ ಏನಿದೆಯೋ ಆ ಕೈ ಹತ್ರ ಮುಂದ್ಗಡೆ ಸೆರಗು ಮಾಡಿ ಹಾಕಿದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಹಾಕಿದ್ದೀನಿ ಅಂತ. ಸಾಕು, ಇಷ್ಟು ಮಾತ್ರ ಸಾಕು, ತುಂಬಾ ಚೆನ್ನಾಗಿ ಕಾಣ್ತಾರೆ ಅಮ್ಮನವರು. ಈಗ ಈ ಕಡೆ ಕೈ ಅಷ್ಟೇ ತುಂಬ ಸ್ವಲ್ಪ ಫೋಲ್ಡ್ ಆಗಿರೋ ಥರ ಇದೆ, ಅದನ್ನು ಒಂದು ಸ್ವಲ್ಪ ರೆಡಿ ಮಾಡಿಕೊಂಡ್ರೆ ಸಾಕು. ಈಗ ದಾರ ಎಲ್ಲ ಕಾಣದೇ ಇರೋ ರೀತಿ ಒಂದು ಡಾಬನ್ನು ಹಾಕಿದ್ದೀನಿ. ಈಗ ಏನಾದರೂ ಜ್ಯುವೆಲರಿ ಎಲ್ಲ ಹಾಕೋದಿದ್ರೆ ಹಾಕ್ಕೊಂಡು ಅಲಂಕಾರ ಮಾಡ್ಕೊಳ್ಬೋದು ಅಮ್ಮನವ್ರಿಗೆ. ನಾನು ಒಂದು ನೆಕ್ ಪೀಸ್ ಹಾಕಿ ಅಲಂಕಾರ ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಈಗ ಫೈನಲಾಗಿ ಲಾಸ್ಟಲ್ಲಿ ಹೂವಿನ ಅಲಂಕಾರ ಮಾಡ್ಕೊಳ್ಳೋಂಗಿದ್ರೆ ಮಾಡ್ಕೊಳ್ಬೋದು. ಈ ಥರ ಸ್ಟ್ರೈಟಾಗಿ ಹಾಕೋ ಬದಲು ಈ ಥರ ಒಂದು ಸ್ವಲ್ಪ ಕ್ರಾಸ್ ಮಾಡಿ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಆ ಶೇಪ್ ನೋಡ್ಬೋದು, ತುಂಬಾ ಚೆನ್ನಾಗಿ ಕಾಣುತ್ತೆ. ಹಬ್ಬದ ದಿವಸನೂ ಅಷ್ಟೇ ಕನಕಾಂಬರ ಹೂವು ಅಮ್ಮನವ್ರಿಗೆ ತುಂಬಾ ಇಷ್ಟ ಆದದ್ದಲ್ವ, ಹಾಗಾಗಿ ಕನಕಾಂಬರ ಒತ್ತಾಗಿ ಕಟ್ಬಿಟ್ಟು ದಿಂಡು ಥರ ಕಟ್ಬಿಟ್ಟು ಈ ಥರ ಹಾಕಿದ್ರೆ ತುಂಬಾ ಚೆನ್ನಾಗಿ ಕಾಣ್ತಾರೆ ಅಮ್ಮನವರು. ಒಂದು 10 ನಿಮಿಷದಲ್ಲೆಲ್ಲ ನಾನು ಸೀರೆನ ಉಡಿಸ್ಬಿಟ್ಟಿದ್ದೀನಿ. ನೋಡ್ತಾ ಇರ್ಬೋದು ಎಷ್ಟು ಸಿಂಪಲ್ಲಾಗಿ ಉಡಿಸಿದ್ದೀನಿ, ಆದರೂ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾರೆ ಅಮ್ಮನವರು ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿ ತನಕ ಹೋಗಿ ಬರಲಾ. Thank you for watching, bye bye.